ನಿಮಗೆ ಸಿಂಗಲ್ ಲೇಯರಲ್ಲಿ ಕ್ರಾಪ್ ಟಾಪ್ ಬೇಕಾಗಿದೆ, ಅದನ್ನ ಅವೈಲೇಬಲ್ ಸಿಗ್ಬಿಡುತ್ತೆ ನಿಮಗೆ. ಡಬಲ್ ಲೇಯರಲ್ಲಿನ ಕ್ಯಾಟ್ಲಾಗ್ಗಳು ಬೇಕಾಗಿದೆ, ಅವೈಲೇಬಲ್ ಸಿಗ್ಬಿಡುತ್ತೆ. ಆ ರೀತಿ ವೆಲ್ವೆಟಲ್ಲಿ ಯಾರಿಗೆ ಬೇಕಾಗಿದೆ, ಅವೈಲೇಬಲ್ ಇದೆ. ಆ ರೀತಿ ಟ್ಯೂನಿಕ್ ಮತ್ತು ಯೂನಿಕ್ ಕಲರ್ ಚಾರ್ಟ್ ಕಾನ್ಸೆಪ್ಟಲ್ಲಿ ಬೇಕಾಗಿದೆ, ಅವೈಲೇಬಲ್ ಸಿಗ್ಬಿಡುತ್ತೆ. ಆ ರೀತಿ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಪಾರ್ಟಿ ವೇರ್ ಸೂಟ್ಸ್ ಬೇಕಾಗಿದೆ. ನಾನು ದುಪಟ್ಟನ 2.5 ಮೀಟರ್ ಪ್ಲಸ್ ಲೆಂತಲ್ಲಿ ಕೊಡ್ತೀನಿ, 2.5 ಮೀಟರ್ ಪ್ಲಸ್ ಲೆಂತಲ್ಲಿ. ಮತ್ತು front and back both side ವರ್ಕಲ್ಲಿ ಕಾನ್ಸೆಪ್ಟ್ಗಳು ನಿಮಗೆ ಸಿಗ್ಬಿಡುತ್ತೆ. ಪ್ಯಾಟರ್ನ್ ನೀವು ನೋಡ್ತಾ ಇದ್ದೀರಾ, ಸೇಮ್ ಫ್ರಂಟ್ ಅದನ್ನು ಬ್ಯಾಕ್. ನಿಮಗೆ ಗೊತ್ತಿಲ್ಲ ಫ್ರಂಟ್ ಯಾವುದು ಇದೆ, ಬ್ಯಾಕ್ ಯಾವುದು ಇದೆ ಅಂದರೆ. ಕ್ರಾಪ್ ಟಾಪ್ಸ್ ಬೇಕಾಗಿದೆ, ಅದು ಒಂದೇ ಅಂಗಡಿಯಲ್ಲಿ ಸಿಗುತ್ತೆ ನಿಮಗೆ ಅಜಿತ್ ಝೋನಲ್ಲಿ. ಮತ್ತು ಆ ರೀತಿ ಪ್ಯಾಟರ್ನ್ಸ್ ನಿಮಗೆ ಯುನಿಕ್ ಯುನಿಕ್ ಕಾನ್ಸೆಪ್ಟ್ ಜೊತೆಗೆ ಸಿಗ್ಬಿಡುತ್ತೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ ಸಿದ್ಧಾರ್ಥ್ ಶ್ರೀ ಸಾವರಿಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ. ಇವತ್ತು ಕಾನ್ಸೆಪ್ಟ್ ನೋಡ್ತೀರಾ, ಬ್ರೈಡಲಲ್ಲಿ 2024ರಲ್ಲಿ ನಾನು ಕ್ಯಾಟ್ಲಾಗ್ ಲಾಂಚ್ ಮಾಡಿದ್ದೀನಿ. ನನ್ನ ಬಿಸ್ನೆಸ್ಸಲ್ಲಿ ನಾನು ಇಂಪ್ರೂವ್ಮೆಂಟ್ ಮಾಡೋಕ್ಕೆ ನಾನು ಏನು ಕ್ಯಾಟ್ಲಾಗ್ಗಳು ಆರ್ಟಿಕಲ್ಗಳು ತಗೊಂಡು ಅದು ಆಫರ್ಸಲ್ಲಿ ನಾನು ತೊಗೊಂಡು ಬರ್ತೀನಿ. ಲಾಸ್ಟ್ ಟೈಮ್ ನಿಮಗೆ ಗೊತ್ತಾಗಿದೆ, ಪಾರ್ಟಿ ವೇರ್ ಸೆಗ್ಮೆಂಟಲ್ಲಿ ನಾನು ನಿಮಗೆ ಎರಡು ಕ್ಯಾಟ್ಲಾಗ್ ತೋರಿಸಿದ್ದೀನಿ. ಈ ಸಲ ಇನ್ನೂ ಒಂದು ಸಲ ಕ್ಯಾಟ್ಲಾಗ್ ಬಂದುಬಿಟ್ಟಿದೆ. ಜಸನ್ ಅಂದರೆ ಹೆಸರು ಇರೋದು ಜಸನ್ ಕ್ಯಾಟ್ಲಾಗ್. ಆರ್ಟಿಕಲ್ ನೋಡ್ತೀರಾ ಪ್ರೀಮಿಯಂ ಸೆಗ್ಮೆಂಟಲ್ಲಿ, ಅದನ್ನೇ ಬ್ರೈಡಲ್ ಸೆಗ್ಮೆಂಟಲ್ಲಿ ಒಂದಿಲ್ಲ ಎರಡಿಲ್ಲ 32 ಕಾನ್ಸೆಪ್ಟ್ ನಾನು ರೆಡಿ ಮಾಡಿದ್ದೀನಿ. ಅದರಲ್ಲಿ ಎಷ್ಟು 32 ಪ್ಯಾಟರ್ನ್ಸ್ ರೆಡಿ ಇದ್ದಾವೆ ನಮ್ಮ ಹತ್ರ ಸೆಲ್ ಮಾಡೋಕ್ಕೆ. ಅದು ಫಾಸ್ಟ್ ಮೂವಿಂಗ್ ಐಟಮ್ ಇದ್ದಾವೆ. ಅದನ್ನು ಇಂಡಿಯಾಲ್ಲಿನ ರನ್ನಿಂಗ್ ಇದೆ ಮತ್ತು ಫಾರಿನ್ ಕಂಟ್ರೀಸಲ್ಲಿನ ಸೆಟ್ ಟು ಸೆಟ್ ವೈಸ್ ಹೋಗ್ತಾ ಇದೆ. ಪೀಸಸ್ ನೀವು ನೋಡ್ತೀರಾ, ಒಂದಿಂದ ಒಂದು ಯುನಿಕ್ ಕ್ಯಾಟ್ಲಾಗ್ಗಳು. ನಿಮಗೆ ಅದರಲ್ಲಿ ಯಾವುದು ಡಿಸೈನ್ ಇಷ್ಟ ಆಗ್ತಾ ಇದೆ ನೀವು ಸ್ಕ್ರೀನ್ಶಾಟ್ ತಗೊಳ್ಳಿ, ಮತ್ತು ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಯಾಕೆ ಆ ರೀತಿ ಪಾರ್ಟಿ ವೇರ್ ಮತ್ತು ಬ್ರೈಡಲ್ ಕಲೆಕ್ಷನ್ದು ಪೀಸಸ್ ನೋಡಬೇಕಾಗಿದೆ ನಿಮಗೆ, ಒಂದಿಂದ ಒಂದು ಯುನಿಕ್ ಕಾನ್ಸೆಪ್ಟ್ಗಳು. ನೀವು ಆರ್ಟಿಕಲ್ ನೋಡಿ ಬರೀ, light chart, dark chart, dusty ಏನು ಬೇಕಾಗಿದೆ ನಿಮಗೆ ಎಲ್ಲ ಪ್ಯಾಟರ್ನ್ಸ್ಗಳು ಸಿಗ್ತವೆ. Gown, crop top, bridal, unnecessary ನಿಮಗೆ ಏನು ಕಾನ್ಸೆಪ್ಟಲ್ಲಿ ಏನು ಪ್ಯಾಟರ್ನ್ಸ್ ಬೇಕಾಗಿದೆ, ಒಂದಿಂದ ಒಂದು ಯುನಿಕ್ ಕಾನ್ಸೆಪ್ಟ್ ಜೊತೆಗೆ ಕಲರ್ ಚಾರ್ಟ್ ಜೊತೆಗೆ ಪ್ಯಾಟರ್ನ್ ಜೊತೆಗೆ ಎಲ್ಲ ಸಿಗ್ತಾ ಇದ್ದಾವೆ. ಆ ಫಸ್ಟ್ ಆರ್ಟಿಕಲ್ ನಿಮಗೆ ಆ ಕ್ಯಾಟ್ಲಾಗ್ ನೋಡಿಬಿಡಿ. ನಿಮಗೆ ಫಸ್ಟ್ ಆರ್ಟಿಕಲ್ ನಿಮಗೆ ಏನು ನೋಡಬೇಕಾಗಿದೆ ಅದು ನೀವು ಹೇಳಿ, ನಾನು ಅದು ತೋರಿಸ್ತೀನಿ ನಿಮಗೆ. ಪ್ಯಾಟರ್ನ್ಸ್ ನೀವು ನೋಡ್ತೀರಾ, ಯುನಿಕ್ ಯುನಿಕ್ ಡಿಸೈನ್ಸ್ ಮತ್ತು ಯುನಿಕ್ ಯುನಿಕ್ ಕಲರ್ ಚಾರ್ಟ್, ಆ ಪ್ಯಾಟರ್ನ್ಸ್ಗಳು ನೋಡ್ತೀರಾ ನೀವು. ವೇರ್ ಆದಮೇಲೆ ಹೆಂಗೆ ಬರುತ್ತೆ ಗೊತ್ತಾ ನಿಮಗೆ? ಆ ಪೀಸಸ್ ನೋಡಿಬಿಡಿ. ಸೇಮ್ ಕ್ಯಾಟ್ಲಾಗ್ ಐಟಮ್ ಗೌನ್ಸಲ್ಲಿ ಬೇಕಾಗಿದೆ, ಅವೈಲೇಬಲ್ ಸಿಗ್ಬಿಡುತ್ತೆ ನಿಮಗೆ. ಕ್ರಾಪ್ ಟಾಪಲ್ಲಿನೇ ಬೇಕಾಗಿದೆ, ಅವೈಲೇಬಲ್ ಸಿಗ್ಬಿಡುತ್ತೆ ನಿಮಗೆ. ಸಿಂಗಲ್ ಲೇಯರಲ್ಲಿ ಕ್ರಾಪ್ ಟಾಪ್ ಬೇಕಾಗಿದೆ, ಅದನ್ನೇ ಅವೈಲೇಬಲ್ ಸಿಗ್ಬಿಡುತ್ತೆ ನಿಮಗೆ. ಡಬಲ್ ಲೇಯರಲ್ಲಿನ ಕ್ಯಾಟ್ಲಾಗ್ಗಳು ಬೇಕಾಗಿದೆ, ಅವೈಲೇಬಲ್ ಸಿಗ್ಬಿಡುತ್ತೆ. ನಾನು ಸ್ಟಾರ್ಟಿಂಗ್ ಮಾಡ್ತೀನಿ ಫಸ್ಟ್ ಸ್ಯಾಂಪಲಿಂದ. ಬ್ರೈಡಲ್ ಕಲೆಕ್ಷನಲ್ಲಿ ನೀವು ನೋಡ್ತಾ ಇದ್ದೀರಾ, ವೇಟ್ ನೀವು ನೋಡ್ತೀರಾ ಅಂದರೆ 10 kg, 10 kg plus ಇರೋದು. ಆ ರೀತಿ patterns, pure original diamond mirror ವರ್ಕಲ್ಲಿ concept ನೋಡಿ. ಫುಲ್ ರಜವಾಡಿ ಡಿಸೈನ್ಸ್ ಮತ್ತು ಹೆವಿ can can ಜೊತೆಗೆ 36 ಮೀಟರ್ can can plus ಡಿಸೈನ್ಸ್ಗಳು ಇರುತ್ತೆ. ಮತ್ತು thousands of plus original mirror work ಜೊತೆಗೆ ಇರೋದು. ಓನ್ಲಿ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಪೀಸಸ್ ನೋಡಬೇಕಾಗಿದೆ ಯಾರಿಗೆ ಆ ರೀತಿ. ಮತ್ತು ದುಪಟ್ಟ ನೋಡ್ತೀರಾ, ದುಪಟ್ಟ ನೋಡಿ, ಅದರದ್ದು full party wear concept, front and back both side ವರ್ಕಲ್ಲಿ, original mirror ವರ್ಕಲ್ಲಿ concept, 360 degree ಲೇಯರಲ್ಲಿ concept ಬರ್ತಾ ಇದೆ ಆ ರೀತಿ ಪ್ಯಾಟರ್ನ್ಸ್. ಮತ್ತು ಫ್ರಂಟ್ ಆ್ಯಂಡ್ ಬ್ಯಾಕ್ ನೋಡ್ತೀರಾ, ಅದರದ್ದು ಬ್ಯಾಕ್ ನೋಡಿ, ವರ್ಕ್ ಇದ್ದಾವೆ. ನಾನು ಅದೇ ಹೇಳ್ತಾ ಇದ್ದೀನಿ, Ajit Zone front and back both side work ಕೊಡ್ತಾರೆ ನಿಮಗೆ. ಆ ರೀತಿ ಪಾರ್ಟಿ ವೇರ್ ಸೆಗ್ಮೆಂಟಲ್ಲಿ ಯಾರಿಗೆ ಹೆವಿ ಡಿಸೈನರ್ ಲೆಹಂಗಾಸ್ಗಳು ಬೈ ಮಾಡಬೇಕಾಗಿದೆ, ಆ ರೀತಿ ವೆಲ್ವೆಟಲ್ಲಿ ಯಾರಿಗೆ ಬೇಕಾಗಿದೆ ಅವೈಲೇಬಲ್ ಇದೆ. ಆ ರೀತಿ ಟ್ಯೂನಿಕ್ ಮತ್ತು ಯೂನಿಕ್ ಕಲರ್ ಚಾರ್ಟ್ ಕಾನ್ಸೆಪ್ಟಲ್ಲಿ ಬೇಕಾಗಿದೆ, ಅವೈಲೇಬಲ್ ಸಿಗ್ಬಿಡುತ್ತೆ. ಆ ರೀತಿ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಪಾರ್ಟಿ ವೇರ್ ಸೂಟ್ಸ್ ಬೇಕಾಗಿದೆ ರಂಜಾನ್ ಸ್ಪೆಷಲ್, ಅದನ್ನೇ ಅವೈಲೇಬಲ್ ಸಿಗ್ತಾವೆ ನಿಮಗೆ. ಆ ರೀತಿ ಪಾರ್ಟಿ ವೇರ್ ಕಾನ್ಸೆಪ್ಟಲ್ಲಿ ಯೂನಿಕ್ ಯೂನಿಕ್ ಮತ್ತು ಅನ್ಕಾಮನ್ ಆರ್ಟಿಕಲ್ಗಳು ಬಂದುಬಿಟ್ಟಿದೆ ನಮ್ಮ ಹತ್ರ. ಅದಕ್ಕೆ ನಾನು 3ರಿಂದ 4 ಸ್ಯಾಂಪಲ್ ತೊಗೊಂಡು ಬಂದಿದ್ದೀನಿ. ಬಟ್ ನಾಲ್ಕಕ್ಕೆ ಕಾನ್ಸೆಪ್ಟ್ ಒಂದು ಯೂನಿಕ್ ಇರೋದು. ಆ ರೀತಿ ಪ್ಯಾಟರ್ನ್ ತೊಗೊಂಡು ಬರ್ತಾ ಇದ್ದೀನಿ ನಾನು. ನೀವು ಪ್ಯಾಟರ್ನ್ಸ್ ನೋಡ್ತೀರಾ, ಒಂದಿಂದ ಒಂದು ಯೂನಿಕ್ ಕಾನ್ಸೆಪ್ಟ್ ಜೊತೆಗೆ ಕಾನ್ಸೆಪ್ಟ್ ನೋಡಿ, ಯೂನಿಕ್ ಯೂನಿಕ್ ಕಲರ್ ಚಾರ್ಟ್ ಜೊತೆಗೆ ನಿಮಗೆ ಪಾರ್ಟಿ ವೇರ್ ಪೀಸಸ್ ಸಿಗ್ಬಿಡುತ್ತೆ. ಅದೇ ಪೀಸಸ್ ನೀವು ಮಾರ್ಕೆಟ್ಗೆ ತಗೊಂಡು ಹೋಗ್ತೀರಾ, ಗ್ಯಾರಂಟಿ ಇದೆ 30-40 ಸಾವಿರದಿಂದ ಕಮ್ಮಿ ಕೊಡೋಲ್ಲ ಯಾರು. ಅದೇನ 10,000 ಒಳಗಡೆ ನಿಮಗೆ ಆ ರೀತಿ ಪ್ಯಾಟರ್ನ್ಸ್ ಬೇಕಾಗಿದೆ. ಅದನ್ನು ಬ್ರೈಡಲ್ ಶಾಪಲ್ಲಿ ಓನ್ಲಿ ಫಾರ್ ಬುಟಿಕ್ ಟೇಸ್ಟ್ ಯಾರಿದ್ದಾವೆ, foreign customer fast moving item running ಹೋಗ್ತಾ ಇದೆ. ಮತ್ತು ಕರ್ನಾಟಕ ಅಲ್ಲಿ ದೊಡ್ಡ ದೊಡ್ಡ ಶೋರೂಮ್ಗಳನ್ನು ಇದ್ದಾವೆ, ಅವ್ರಿಗೇನೆ ಆ ರೀತಿ ಪಾರ್ಟಿ ವೇರ್ ಪೀಸಸಲ್ಲಿ ನಿಮಗೆ ಯಾವುದು ಕಾನ್ಸೆಪ್ಟಲ್ಲಿ ಪ್ಯಾಟರ್ನ್ಸ್ ಬೇಕಾಗಿದೆ ಅದು ಎಲ್ಲ ಪ್ಯಾಟರ್ನ್ಸ್ ನಮ್ಮ ಹತ್ರ ಅವೈಲೇಬಲ್ ಸಿಗ್ತವೆ ನಿಮಗೆ. ಕಾನ್ಸೆಪ್ಟ್ ಯೂನಿಕ್ ಡಿಸೈನ್ಸ್ ಯೂನಿಕ್ ಪ್ಯಾಟರ್ನಲ್ಲಿ ಮತ್ತು ಯೂನಿಕ್ ಯೂನಿಕ್ ಕಾನ್ಸೆಪ್ಟಲ್ಲಿ ಕಲರ್ ಚಾರ್ಟ್ ಜೊತೆಗೆ ನಿಮಗೆ ಸಿಗ್ತವೆ. ಮತ್ತು ಪಾರ್ಟಿ ವೇರ್ ದುಪಟ್ಟ ಜೊತೆಗೆ ಜನ ಏನು ಕೊಡ್ತಾರೆ, ಏನು ಮಾಡ್ತಾರೆ, ಬ್ರೈಡಲ್ ಕಾನ್ಸೆಪ್ಟ್ ಕೊಟ್ಟು ಬರ್ತಾರೆ, ಬಟ್ ದುಪಟ್ಟ ಲೈಟಾಗಿ ಕೊಡ್ತಾರೆ. ಬಟ್ ನಾನು ದುಪಟ್ಟನ 2.5 ಮೀಟರ್ ಪ್ಲಸ್ ಲೆಂತಲ್ಲಿ ಕೊಡ್ತೀನಿ, 2.5 ಮೀಟರ್ ಪ್ಲಸ್ ಲೆಂತಲ್ಲಿ. ಮತ್ತು front and back both side ವರ್ಕಲ್ಲಿ ಕಾನ್ಸೆಪ್ಟ್ಗಳು ನಿಮಗೆ ಸಿಗ್ಬಿಡುತ್ತೆ. ಪ್ಯಾಟರ್ನ್ ನೀವು ನೋಡ್ತಾ ಇದ್ದೀರಾ, ಸೇಮ್ ಫ್ರಂಟ್ ಅದನ್ನು ಬ್ಯಾಕ್. ನಿಮಗೆ ಗೊತ್ತಿಲ್ಲ ಫ್ರಂಟ್ ಯಾವುದು ಇದೆ ಬ್ಯಾಕ್ ಯಾವುದು ಇದೆ ಅಂದರೆ, ಯಾಕೆ work, mirror work, diamond work ಎಲ್ಲ ಒಂದೇ ಕಾನ್ಸೆಪ್ಟಲ್ಲಿ ನಿಮಗೆ ಸಿಗ್ತಾ ಇದ್ದಾವೆ. ನಿಮಗೆ ಪ್ಯಾಟರ್ನ್ಸ್ ನೀವು ನೋಡ್ತೀರಾ, ಆ ರೀತಿ ಕಾನ್ಸೆಪ್ಟ್ಗಳು ನಿಮಗೆ ಅವೈಲೇಬಲ್ ಸಿಗ್ತವೆ. ನಿಮಗೆ ಪ್ಯಾಟರ್ನ್ಸ್ ಯೂನಿಕ್ ಯೂನಿಕ್ ಕಾನ್ಸೆಪ್ಟ್ ಮತ್ತು ಯೂನಿಕ್ ಯೂನಿಕ್ ಡಿಸೈನ್ ಜೊತೆಗೆ ನಿಮಗೆ ಸಿಗ್ತವೆ. Next concept specially for red ಮತ್ತು ಪಿಂಕ್ ವೈನ್ ಕಾನ್ಸೆಪ್ಟಲ್ಲಿ ನಿಮಗೆ ಬೇಕಾಗಿದೆ. ಆ ರೀತಿ ಬ್ರೈಡಲ್ ಕಲೆಕ್ಷನಲ್ಲಿ ಬರೀ ಓನ್ಲಿ ಫಾರ್ ಹೋಲ್ಸೇಲಲ್ಲಿ ನಿಮಗೆ ಆ ರೀತಿ ಪ್ಯಾಟರ್ನ್ಸ್ ಪಾರ್ಟಿ ವೇರ್ ಪೀಸಸ್ಗೆ ನಿಮಗೆ ಬೈ ಮಾಡಬೇಕಾಗಿದೆ, ಅವೈಲೇಬಲ್ ಸಿಗ್ಬಿಡುತ್ತೆ. ಯಾಕೆ ಯೂನಿಕ್ ಯೂನಿಕ್ ಡಿಸೈನ್ಸ್ ಜೊತೆಗೆ ನಾನು ಡೀಲ್ ಮಾಡ್ತೀನಿ.
ಅದರಲ್ಲಿ ರೇಂಜ್ ಏನು ರೇಂಜಿಂದ ಸ್ಟಾರ್ಟಿಂಗ್ ಆಗುತ್ತೆ? ಕ್ರಾಪ್ ಟಾಪಲ್ಲಿ ನೀವು ಬೈ ಮಾಡ್ತಾ ಇದ್ದೀರಾ, ಮಾತ್ರ 299ಇಂದ ಸ್ಟಾರ್ಟಿಂಗ್ ಆಗುತ್ತೆ. ಬಟ್ ಆ ರೀತಿ ಪಾರ್ಟಿ ವೇರ್ ಪೀಸಸ್ದು ರೇಂಜ್ ಏನು ಕಾನ್ಸೆಪ್ಟ್ ಇಲ್ಲ. ಮಾರ್ಕೆಟಲ್ಲಿ 30-30 ಸಾವಿರ ತಗೊಂಡು ಕಾನ್ಸೆಪ್ಟಲ್ಲಿ ಕೊಡ್ತಾರೆ. Party wear concept, designer concept ಮತ್ತು ವೆರೈಟಿ ನಿಮಗೆ ಯಾವುದು ಯುನಿಕಲ್ಲಿ ಕಾನ್ಸೆಪ್ಟ್ 10 ಅಂಗಡಿ 20 ಅಂಗಡಿ ಹುಡುಕ್ಬಿಡಿ ನಿಮಗೆ, ಬಟ್ ಆ ರೀತಿ ಕಾನ್ಸೆಪ್ಟ್ ಸಿಗಲ್ಲ ನಿಮಗೆ. ಆ ರೀತಿ ಪ್ಯಾಟರ್ನ್ಸ್ ಬೈ ಮಾಡಬೇಕಾಗಿದೆ ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ಬಟ್ ಡಿಸೈನರ್ ಲುಕ್ಕಲ್ಲಿ ನಿಮಗೆ ಕ್ರಾಪ್ ಟಾಪ್ಸ್ ಬೇಕಾಗಿದೆ, ಅದು ಒಂದೇ ಅಂಗಡಿಯಲ್ಲಿ ಸಿಗುತ್ತೆ ನಿಮಗೆ ಅಜಿತ್ ಝೋನಲ್ಲಿ. ಮತ್ತು ಆ ರೀತಿ ಪ್ಯಾಟರ್ನ್ಸ್ ನಿಮಗೆ ಯುನೀಕ್ ಯುನೀಕ್ ಕಾನ್ಸೆಪ್ಟ್ ಜೊತೆಗೆ ಸಿಗ್ಬಿಡುತ್ತೆ. ಆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ಜೈ ಕರ್ನಾಟಕ.